ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾರೆ, ಯಾವುದು ನಿಮ್ಮ ಭಾಗ್ಯದಲ್ಲಿದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ನಿನಗೆ ಸಿಗುವುದಿಲ್ಲ. ಚಿಂತೆ ಬಿಡು, ಜೀವನದಲ್ಲಿ ಏನು ಬರುತ್ತದೆ ಸಂತೋಷದಿಂದ ಧೈರ್ಯದಿಂದ ಸ್ವೀಕರಿಸಬೇಕು. ನಮ್ಮ ಬದುಕೇ ಒಂದು ಹೋರಾಟ ವೀಕ್ಷಕರೇ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತ ತಡ ಮಾಡಿದರೂ ನ್ಯಾಯವನ್ನು ಕೊಟ್ಟೇ ಕೊಡ್ತಾನೆ, ಆದರೆ ಅನ್ಯಾಯವನ್ನು ಮಾಡುವುದಿಲ್ಲ. ನಿಧಾನ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ. ನಾವು ಕಾದು ನೋಡಬೇಕು ಅಷ್ಟೆ.
ಸಿಂಹ ರಾಶಿಯವರು ಎಲ್ಲದರಲ್ಲೂ ರಾಜ ಗಾಂಭೀರ್ಯ ಥರ ಇರ್ತಾರೆ. ವೀಕ್ಷಕರೇ, ಒಂದು ಮಾತಿದೆ, ಆನೆ ನಡೆದಿದ್ದೇ ದಾರಿ ಅಂತಾರಲ್ಲ, ಆ ಥರ ಮೈಂಡ್ ಸೆಟ್ಟು ಸಿಂಹ ರಾಶಿಯವರದ್ದಾಗಿರುತ್ತೆ. ಸಮಾಜದಲ್ಲಿ ಒಂದು ಇಮೇಜ್ನ ಮೇಂಟೈನ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ಯಾವುದೇ ಥರ ತಮ್ಮ ಇಮೇಜ್ಗೆ ಧಕ್ಕೆಯಾಗೋ ಕೆಲಸವನ್ನು ಯಾವತ್ತೂ ಮಾಡೋದಿಲ್ಲ. ಸಿಂಹ ರಾಶಿಯವರ ಕಾನ್ಫಿಡೆನ್ಸ್ ಲೆವೆಲ್ಲು ತುಂಬ ಟಾಪಲ್ಲಿರುತ್ತೆ. ಇದನ್ನು ಯಾವ ರೀತಿ ಎಕ್ಸಾಂಪಲ್ ಕೊಡಬೇಕಂದ್ರೆ, ಒಂದು ಬಂಡೆನ ಪುಡಿ ಮಾಡುವಷ್ಟು ಕಾನ್ಫಿಡೆನ್ಸು, ಛಲ, ಧೈರ್ಯ ಬೈಬರ್ತ್ ಬಂದಿರುತ್ತೆ. ಸಿಂಹ ರಾಶಿಯವರು ತಮ್ಮ ಜೀವನದಲ್ಲಿ ಏನಾದರೂ ಒಂದು ಶಪಥ ಮಾಡಿದರೆ ಅದನ್ನು ಕಾರ್ಯರೂಪಕ್ಕೆ ತರೋ ತನಕ ಸುಮ್ಮನೆ ಕೂರಲ್ಲ, ಸತತ ಪ್ರಯತ್ನ ಶ್ರಮ ಪಡ್ತಾನೆ ಇರ್ತಾರೆ. ಸಿಂಹ ರಾಶಿಯವರು ಯಾರ ಸಹಾಯವನ್ನು ಅವಲಂಬಿಸೋದಿಲ್ಲ, ಒಂಟಿಯಾಗಿ ಒಬ್ಬರೇ ಹೋರಾಟ ಮಾಡುತ್ತಾರೆ, ಯಾರ ಮೇಲೂ ಡಿಪೆಂಡ್ ಆಗೋದಿಲ್ಲ ಇವರು. ಅದಕ್ಕೇನೆ ಸಿಂಹ ರಾಶಿಯವರನ್ನು ಒನ್ ಮ್ಯಾನ್ ಆರ್ಮಿ ಅಂತಲೇ ಕರೆಯೋದು. ತಮ್ಮ ಸಮಸ್ಯೆಗಳನ್ನು ತಾವೇ ಸಾಲ್ವ್ ಮಾಡಿಕೊಳ್ಳುವಷ್ಟು ಮೆಚೂರಿಟಿ ಹಿಂದಿನ ಜನ್ಮದಿಂದಲೇ ಬಂದಿರುತ್ತೆ. ಇವರು ಹಣಕ್ಕಿಂತ ಗೌರವಕ್ಕೆ ಜಾಸ್ತಿ ಬೆಲೆ ಕೊಡ್ತಾರೆ ವೀಕ್ಷಕರೇ. ಸಿಂಹ ರಾಶಿಯವರಿಗೆ ತುಂಬ ಗರ್ವ, ಸ್ವಾಭಿಮಾನವಿರುತ್ತದೆ. ಇವರು ಯಾರ ಮುಂದೆನೂ ತಲೆ ತಗ್ಗಿಸಲ್ಲ, ಹಾಗೆಯೇ ಯಾರ ಮುಂದೆನೂ ಸಹಾಯಕ್ಕೆ ಕೈ ಚಾಚಲ್ಲ ವೀಕ್ಷಕರೇ. ರಾಜ ಯಾವಾಗಲಾದರೂ ಕೈ ಚಾಚಿದ್ದು ನೀವು ನೋಡಿದ್ದೀರಾ ವೀಕ್ಷಕರೇ? ಆ ಥರ ಮೈಂಡ್ಸೆಟ್ಟು ಸಿಂಹ ರಾಶಿಯವರದ್ದಾಗಿರುತ್ತೆ. ಸಿಂಹ ರಾಶಿಯವರಿಗೆ ಮಾನಸಿಕವಾಗಿ ತುಂಬ ಸ್ಟ್ರೆಸ್ ಇರುತ್ತದೆ, ಆದರೆ ಇದನ್ನು ಯಾರ ಮುಂದೆನೂ ತೋರಿಸಿಕೊಳ್ಳಲ್ಲ, ಹಾಗೆಯೇ ಯಾರ ಮುಂದೆನೂ ಹೇಳೋದಿಲ್ಲ ಇವರು. ಇವರ ಮನಸ್ಸಿನಲ್ಲಿ ಮಾನಸಿಕವಾಗಿ ತುಂಬ ಗೊಂದಲಗಳಿರುತ್ತದೆ, ಆದರೆ ಹೊರಗಡೆ ಏನೂ ಆಗದೇ ಇರೋ ಥರ ಇಮೇಜನ್ನ ಮೇಂಟೈನ್ ಮಾಡಿರುತ್ತಾರೆ ಸಿಂಹ ರಾಶಿಯವರು.
ಸಿಂಹ ರಾಶಿಯವರು ಪ್ರತಿಯೊಬ್ಬರನ್ನ ಅರ್ಥ ಮಾಡಿಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಆದರೆ ಸಿಂಹ ರಾಶಿಯವರನ್ನು ಯಾರಿಗೂ ಅರ್ಥ ಮಾಡಿಕೊಳ್ಳೋಕೆ ಆಗೋದಿಲ್ಲ. ಯಾಕೆಂದರೆ ಇವರದು ನೇರ ಮಾತು, ನೇರ ನುಡಿ ಆಗಿರುತ್ತದೆ. ಇವರ ಮಾತು ಕಠಿಣವಾಗಿರುತ್ತದೆ ವೀಕ್ಷಕರೇ. ಹಾಗೆಯೇ ಸತ್ಯ ಧರ್ಮದಿಂದ ಕೂಡಿರುತ್ತದೆ. ಸಿಂಹ ರಾಶಿಯವರಿಗೆ ಒಳಗೊಂದು ಹೊರಗೊಂದು ಮಾತನಾಡೋದಕ್ಕೆ ಆಗೋದಿಲ್ಲ. ಏನಿದೆ ವಾಸ್ತವ ಅದನ್ನು ಡೈರೆಕ್ಟಾಗಿ ಮಾತಾಡ್ತಾರೆ. ಆದ್ದರಿಂದ ಬೇರೆಯವರು ಇವರನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ, ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ ವೀಕ್ಷಕರೇ. ಸಿಂಹ ರಾಶಿಯವರಿಗೆ ಧೈರ್ಯ ಮತ್ತು ನಿಯತ್ತು ಜಾಸ್ತಿ ಇರುತ್ತದೆ ವೀಕ್ಷಕರೇ. ಸಿಂಹ ರಾಶಿಯವರು ತುಂಬ ನಿಷ್ಠಾವಂತರಾಗಿರ್ತಾರೆ, ನಿಯಮಗಳನ್ನು ಫಾಲೋ ಮಾಡ್ತಾರೆ. ಹಾಗೆಯೇ ಸಿಂಹ ರಾಶಿಯವರು ಶ್ರಮಜೀವಿಗಳು, ತುಂಬ ಬುದ್ಧಿವಂತರಾಗಿರ್ತಾರೆ. ಯಾರನ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕು ಅನ್ನುವುದು ಇವರಿಗೆ ಸಿಕ್ಕಿರುವ ಬಹುದೊಡ್ಡ ವರ ಆಗಿರುತ್ತದೆ. ಸಿಂಹ ರಾಶಿಯವರು ಯಾರ ಮುಂದೆ ತಲೆ ತಗ್ಗಿಸಬೇಕು, ಯಾರ ಮುಂದೆ ತಲೆ ಎತ್ತಿ ನಡೆಯಬೇಕು, ಯಾರ ಹತ್ತಿರ ಯಾವ ರೀತಿಯಾಗಿ ಮಾತನಾಡಬೇಕು, ಇದೆಲ್ಲ ಹಿಂದಿನ ಜನ್ಮದಿಂದಲೇ ಇವರಿಗೆ ಬಂದಿರುತ್ತದೆ. ನಿಯತ್ತಿಗೆ ಇನ್ನೊಂದು ರಾಶಿನೇ ಸಿಂಹ ರಾಶಿ ಅಂತ ಹೇಳ್ಬೋದು. ಸಿಂಹ ರಾಶಿಯವರು ಆರೋಗ್ಯದಲ್ಲಿ ತುಂಬ ಎಚ್ಚರದಿಂದ ಇರಬೇಕು. ಯಾಕೆಂದರೆ ಸಿಂಹ ರಾಶಿಯವರಿಗೆ ಹಲ್ಲು ನೋವು, ಹೊಟ್ಟೆ ನೋವು, ಮೈಗ್ರೇನ್ ಇದರ ರಿಲೇಟೆಡು ಹೆಲ್ತ್ ಇಶ್ಯೂಸ್ ಬರೋ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಸಿಂಹ ರಾಶಿಯವರ ಜೀವನದಲ್ಲಿ ಮತ್ತು ಕೌಟುಂಬಿಕ ವಿಚಾರದಲ್ಲಿ ಮೂರನೇ ವ್ಯಕ್ತಿ ಹಸ್ತಕ್ಷೇಪ ಮಾಡುವುದು ಇವರಿಗೆ ಇಷ್ಟ ಆಗೋದಿಲ್ಲ. ಮಾನ ಮರ್ಯಾದೆಗೆ ತುಂಬ ಬೆಲೆ ಕೊಡ್ತಾರೆ. ಸಿಂಹ ರಾಶಿಯವರು ತಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಜನರ ಸಹವಾಸ, ಸಂಬಂಧ, ಸ್ನೇಹವನ್ನು ಮಾಡ್ತಾರೆ. ಜನರು ಇವರಿಗೆ ತುಂಬ ಆಕರ್ಷಿತರಾಗ್ತಾರೆ. ಇವರು ಎಲ್ಲೇ ಇದ್ರೂ ಶೈನ್ ಆಗ್ತಾರೆ ವೀಕ್ಷಕರೇ. ಇದು ಸಿಂಹ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಟೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.